Hi all, welcome to Chandunagesh Kannada vlogs. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇದು ಸಂಡೆಯ ಫುಲ್ ಡೇ ಲಾಗ್. ಸೊ ಮನೆ ತುಂಬ ಜನರು ತುಂಬಾ ಚೆನ್ನಾಗಿತ್ತು ಈ ಸಂಡೇ ನಮಗೆ. ಬೆಳಿಗ್ಗೆನೆ ಮಲಗಿದ್ರು. ಸೊ ನಾನು ರೆಗ್ಯುಲರಾಗಿ ಹೋಗ್ತಿದ್ದಂಗೆ ವಾಕಿಂಗ್ ಕೂಡ ಮುಗಿಸ್ಕೊಂಡು ಬಂದೆ. ಎಲ್ರಿಗೂ ಟಿಫನ್ ಬಿಸಿಬೇಳೆ ಬಾತ್ ಮಾಡಿದೆ. ಎಲ್ಲರೂ ಟಿಫನ್ ಎಲ್ಲ ಮುಗಿಸ್ಕೊಂಡು ಡಿಮಾರ್ಟ್ಗೆ ಶಾಪಿಂಗ್ ಹೋಗೋಣ ಅಂತೇಳಿ ಬಂದಿದ್ವಿ. ಇಬ್ಬರು ಮಕ್ಳಿಗೂ ಬಟ್ಟೆ ತೊಗೊಂಡ್ವಿ. ಸೊ ಚಿಕ್ಕ ಮಕ್ಳು ಬಟ್ಟೆ ತುಂಬಾ ಚೆನ್ನಾಗಿತ್ತು. ಚಿಕ್ಕ ಮಕ್ಳಿಗೆ ಬಟ್ಟೆ ತೊಗೊಳೋದಂದರೆ ತುಂಬಾ ಖುಷಿ. ನನಗಂತೂ ಈ ಪಿಂಕ್ ಸಖತ್ ಇಷ್ಟ ಇತ್ತು. ಹಾಗಾಗಿ ಇವಳಿಗೆ ಅದನ್ನು ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಹಾಗೆ ರಂಜು ಕೂಡ ಸ್ವಲ್ಪ ಅವ್ರ ಮನೆಗೆ ಶಾಪಿಂಗ್ ಮಾಡ್ತೀನಿ ಅಂತೇಳಿ ಸೊ ಪ್ಲಾಸ್ಟಿಕ್ ಬಾಕ್ಸು ಮತ್ತು ಸ್ಕರ್ಟನ್ಸ್ ಎಲ್ಲ ಪರ್ಚೇಸ್ ಮಾಡಿದ್ಲು. ಅವ್ರ ಅಪ್ಪ ಬಂದಿದ್ರಲ್ವ, ಅವರು ಸ್ವಲ್ಪ ಏನೇನೋ ತೊಗೊಂಡ್ರು. ಇದೇ ಫಸ್ಟ್ ಟೈಮು ಮಾಲ್ಗೆ ಹೋಗಿ ಏನು ಪರ್ಚೇಸ್ ಮಾಡ್ದೇ ಬಂದಿದ್ದು. ಯುಗಾದಿ ಹಬ್ಬಕ್ಕಿಂತ ಮುಂಚೆ ಡಿಮಾರ್ಟ್ಗೆ ಬಂದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಹಾಗಾಗಿ ಇವಾಗ ಏನು ಕೂಡ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮಾಲ್ಗೆ ಹೋಯ್ತು ಅಂದರೆ ಏನಾದರೂ ಒಂದು ತೊಗೋಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಹಾಗೆ ಬಂದಿದ್ದು. ಹಾಗೆ ಅವ್ರಿಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಔಟ್ಸೈಡ್ ಹೋಗೋಕ್ಕೆ ಆಗಲ್ಲ, ತುಂಬಾ ಬಿಸಿಲಿದೆ. ಬರೋ ಅಷ್ಟರೊಳಗಡೆ ತುಂಬ ಸುಸ್ತಾಗೋಯಿತು. ಹಾಗೆ ಇವಾಗ ಕರ್ಬೂಜ ಸೀಸನ್ ಅಲ್ವಾ, ರಾಮನವಮಿ ದಿನ ಒಂದು 3-4 ತೊಗೊಂಡು ಬಂದು ಇಟ್ಟಿದ್ದೆ. ಹಬ್ಬದ ದಿನ ಮಾಡ್ಕೊಂಡಿದ್ದು ಅಷ್ಟೇ, ಅದು ಜ್ಯೂಸೇನು ಮಾಡ್ಕೊಂಡಿರಲಿಲ್ಲ, ಹಾಗೆ ಇತ್ತು. ಹಾಗಾಗಿ ಎಲ್ರಿಗೂ ಕೂಡ ಕರ್ಬೂಜ ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಆಗಿರೋ ಬಿಸಿಲಿಗೆ ಎಷ್ಟು ತಣ್ಣಗಿರೋದು ಏನು ಕುಡಿದ್ರೂ ಕೂಡ ಸಮಾಧಾನನೇ ಆಗಲ್ಲ. ಎಲ್ರಿಗೂ ಕರ್ಬೂಜ ಜ್ಯೂಸ್ ಮಾಡಿಕೊಟ್ಟು ಎಲ್ಲರೂ ಕುಡಿದ್ರು. ಅದು ಸ್ವಲ್ಪ ಶಾರ್ಟೇಜ್ ಆಯಿತು ಅಂತೇಳಿ ಕಲ್ಲಂಗಡಿ ಹಣ್ಣು ಕೂಡ ಇತ್ತು, ಅದನ್ನು ಕೂಡ ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದ್ವಿ. ಸೊ ಇವಾಗೆಲ್ಲ ಬಿಸಿಲಲ್ಲಿ ಇಟ್ಕೊಂಡು ಸೇಲ್ ಮಾಡ್ತಿರ್ತಾರಲ್ವ, ಅದನ್ನು ತೊಗೊಂಡು ಬಂದು ಕಟ್ ಮಾಡಿದ್ರೆ ತುಂಬಾ ಬಿಸಿ ಇತ್ತು. ಹಾಗಾಗಿ ಸ್ವಲ್ಪ ಅದಕ್ಕೆ ಐಸ್ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಕಲ್ಲಂಗಡಿ ಹಣ್ಣು ಹಾಗೆ ತಿನ್ನೋದಕ್ಕಿಂತ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಉಪ್ಪು ಹಾಕ್ಕೊಂಡು ಕುಡಿದ್ರಂತೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ನಾನು ಯಾವಾಗಲೂ ಕೂಡ ಇದೇ ಥರ ಮಾಡ್ಕೊಂಡು ಕುಡಿತೀನಿ. ನನಗೆ ಈ ಥರ ಅಂದರೆ ತುಂಬಾ ಇಷ್ಟ. ಜ್ಯೂಸ್ ಕುಡಿದು TV ನೋಡ್ತಾಯಿದ್ರು. ಸೊ ಮಧ್ಯಾಹ್ನ ಊಟಕ್ಕೆ ರಾತ್ರಿ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಂಡಿದ್ನಲ್ವ, ಸೊ ಅದೇ ಸಾಂಬಾರು ಇತ್ತು, ಅದಕ್ಕೇ ಸ್ವಲ್ಪ ರೈಸ್ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಎಲ್ಲರೂ ಮಲ್ಕೊಳ್ಳೋಣ ಅಂತೇಳಿ ಮಲಗಿದ್ವಿ. ಎಲ್ಲರೂ ಮನೇಲಿ ಜನ ಇದ್ದರೆ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಸಂಜೆ ಹಾಗೇ ಹೋಯ್ತು. ಎಲ್ಲರೂ ತುಂಬ ದಿನ ಆದಮೇಲೆ ಬಂದಿದ್ರಲ್ವ, ಸೊ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾನೆ ಸ್ವಲ್ಪ ಕಾಲಿಫ್ಲವರು ಮತ್ತು ಕ್ಯಾಬೇಜ್ ಎಲ್ಲ ತೊಗೊಂಡು ಬಂದಿದ್ದೆ ಸ್ನ್ಯಾಕ್ಸಿಗೆ ಗೋಬಿ ಮಾಡೋಣ ಅಂತೇಳಿ. ಎಲ್ಲರೂ ಇದ್ದಾರಲ್ವ, ಸೊ ಹೋಟೆಲ್ಗೆ ಹೋಗೋಣ ಬಿಡು ಅಂತ ಹೇಳಿದ್ರು ರಂಜು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು. ಬಟ್ ನಾನೇ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂತೇಳಿ ಸುಮ್ಮನೆ ಆದೆ. ಹೋಟೆಲ್ಗೆ ಹೋಗೋದಕ್ಕಿಂತ ಸೊ ನಾವು ಮನೆಯಲ್ಲೇ ಈ ಥರ ಏನಾದರೂ ಸ್ಪೆಷಲ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವ. ಹಾಗೆ ನಾನು ಹೋಟೆಲ್ಗೆ ಹೋಗೋದು ಸ್ವಲ್ಪ ಕಡಿಮೆ, ಮನೆಯಲ್ಲೇ ಈ ಥರ ಏನಾದರೂ ಸ್ಪೆಷಲ್ ಬೇಕು ಅಂತ ಹೇಳಿದ್ರೆ ಮಾಡ್ಕೊತೀನಿ. ಆದ್ರೂ ಕೂಡ ನನ್ನ ಮಗಳಿದ್ರೆ ಮನೆಯಲ್ಲಿ ಅವ್ರ ಅಪ್ಪನ ಹೋಟೆಲ್ಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಗೋಬಿ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಕ್ಯಾಬೇಜಿಂದನೇ ಮಾಡ್ಕೊತೀನಿ. ಈ ಟೈಮಲ್ಲಿ ಸ್ಟಾರ್ ಬಜಾರಿಂದ ಬರಬೇಕಾದ್ರೆ ಕಾಲಿಫ್ಲವರ್ನ ತೊಗೊಂಡು ಬಂದೆ. ತುಂಬಾ ಫ್ರೆಶ್ ಆಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ಕಾಲಿಫ್ಲವರ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು, ಬಿಸಿನೀರನ್ನ ಹಾಕಿ ಒಂದು 5 ನಿಮಿಷ ಹಾಗೆ ಇಟ್ಕೊಂಡೆ.
ಅದರಲ್ಲಿ ಸೊ ಹುಳ ಇರುತ್ತೆ ಗ್ರೀನ್ ಕಲರ್ದು ಅಂತೇಳಿ ಸ್ವಲ್ಪ ಭಯ. ಈ ಥರ ಬಿಸಿನೀರನ್ನ ಹಾಕಿಟ್ಟಿದ್ರೆ ಅದೇನಾದರೂ ಇತ್ತು ಅಂತ ಹೇಳಿದ್ರು ಸೊ ಎಲ್ಲ ಮೇಲ್ಗಡೆ ಬರುತ್ತೆ. ಬಟ್ ಇದರಲ್ಲಿ ಹುಳ ಇರಲಿಲ್ಲ, ತುಂಬಾ ಫ್ರೆಶ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಕ್ಯಾಬೇಜು ಮತ್ತು ಕಾಲಿಫ್ಲವರ್ ಎರಡನ್ನೂ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಕ್ಯಾಬೇಜ್ನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಒಂದೆರಡು ಬೌಲು ಮೈದಾ ಹಿಟ್ಟು, ಸೊ ಒಂದು ಬೌಲು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಕಲಸಿಟ್ಕೊಂಡೆ. ಕಲರೆಲ್ಲ ಹಾಕೋದು ಬೇಡ ಅಂತೇಳಿ ಹಾಗೆ ಮಾಡ್ಕೊಳ್ಳೋಣ ಅಂತೇಳಿ ಕಲಸಿಟ್ಕೊಂಡಿದ್ದೀನಿ. ಫ್ಲವರ್ಗೂ ಕೂಡ ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತು ಮೈದಾನ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಕ್ಯಾಬೇಜ್ ಮತ್ತು ಕಾಲಿಫ್ಲವರ್ ಗೋಬಿ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಸ್ವೀಟ್ ಏನಾದರೂ ಇರಬೇಕಲ್ವ, ಸ್ವಲ್ಪ ಜಾಮೂನ್ ಮಾಡ್ಕೊಳ್ಳೋಣ ಅಂತೇಳಿ ಹಾಲನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಜಾಮೂನ್ ಹಿಟ್ಟು ಕೂಡ ರೆಡಿ ಮಾಡಿಕೊಂಡೆ. ಸ್ನ್ಯಾಕ್ಸ್ ಟೈಮ್ಗೆ ಗೋಬಿ ಮಾಡೋದಕ್ಕೆ ಲೇಟ್ ಆಗೋಯಿತು. ಸೊ ಹಾಗಾಗಿ ನೈಟ್ ಡಿನ್ನರ್ಗೂ ಒಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಜಾಮೂನ್ಗೆ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಇಟ್ಬಿಟ್ಟು ಪನೀರ್ ಮಸಾಲ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಪನೀರ್ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕರ್ಡು ಮತ್ತು ಕಡಲೆ ಹಿಟ್ಟು, ಚಿಲ್ಲಿ ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಪನ್ನೀರ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಟೆಂಪ್ರೇಚರ್ನ ಜಾಸ್ತಿ ಮಾಡಿಬಿಟ್ಟಿದ್ದೆ, ಅದು ಸ್ವಲ್ಪ ಐಸ್ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ತಣ್ಣೀರೊಳಗಡೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಜಾಮೂನ್ ಮಾಡ್ಕೊಳ್ಳೋಣ ಅಂತೇಳಿ ಜಾಮೂನ್ ಮಾಡಿಕೊಂಡೆ. ಜಾಮೂನ್ ಮಾಡಬೇಕಾದ್ರೆ ಉಂಡೆಗಳನ್ನ ನೀಟಾಗಿ ಮಾಡ್ಕೊಂಡಿಲ್ಲ ಅಂತೇಳಿದರೆ ಸೊ ಕರಿಬೇಕಾದ್ರೆ ಓಪನ್ ಆಗಿಬಿಡುತ್ತೆ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಈ ಟೈಮ್ ನಾನು ನೀಟಾಗಿ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ಬಂತು. ಹಾಗೆ ಪನ್ನೀರ್ ಕೂಡ ಸ್ವಲ್ಪ ತಣ್ಣಗಾಗಿತ್ತು, ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ರಂಜು ಮತ್ತು ಇನ್ನೊಬ್ಬರು ಸಿಸ್ಟರ್ ಇದ್ದಾರಲ್ವ, ಅವರು ಇಬ್ಬರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಹಾಗಾಗಿ ನಾನು ಎಲ್ಲ ಕೆಲಸನೂ ಬೇಗನೆ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದಿದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಪಾಕ ಕೂಡ ಬಂದಿತ್ತು, ಜಾಮೂನ್ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮಸಾಲ ಮಾಡ್ಕೊಳ್ಳೋದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಒಂದು ಕಡೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ರುಬ್ಬಿರೋವಂಥ ಮಸಾಲೆ, ಸ್ವಲ್ಪ ಸಾಂಬಾರು ಪೌಡ್ರು, ಹಾಗೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರುವಂಥ ಪನ್ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಪನೀರ್ ಮಸಾಲ ಮಾಡ್ಕೊಳ್ಳೋದು ತುಂಬಾ ಈಸಿ. ಸೊ ಮನೆಯಲ್ಲೇ ತುಂಬ ವೆರೈಟೀಸ್ ಆಫ್ ಪನ್ನೀರ್ ಮಸಾಲಾನ ಮಾಡ್ಕೊಳ್ಬೋದು. ನಾನು ಒಂದೊಂದು ಟೈಮ್ಗೆ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ಕೊತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಸ್ವಲ್ಪ ಇವತ್ತು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಂಡಿದ್ದೀನಿ. 2 ಪನ್ನೀರ್ ತೊಗೊಂಡು ಬಂದಿದ್ದೆ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಪನೀರ್ ಮಸಾಲ ರೆಡಿ ಆಗುತ್ತೆ. ಒನ್ ಟೈಮ್ ಫಸ್ಟ್ ಆಲ್ರೆಡಿ ಗೋಬಿನ ಬೇಯಿಸ್ಕೊಂಡಿದ್ದೀವಿ, ಅದಕ್ಕೆ ಕಲರ್ ಹಾಕಿರಲಿಲ್ಲ ಅಲ್ವಾ, ಸ್ವಲ್ಪ ಡಿಫ್ರೆಂಟಾಗಿ ಬಂದಿತ್ತು. ಹಾಗಾಗಿ ಸ್ವಲ್ಪ ಕಲರ್ನ ಹಾಕ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಕಲರ್ ಸೇರಿಸ್ಕೊಂಡು ಇವಾಗ ಮತ್ತೆ ಗೋಬಿನ ಬೇಯಿಸ್ಕೊತಾ ಇದ್ದೀವಿ. ಇವಾಗೆಲ್ಲ ಸೊ ಕಲರ ಬ್ಯಾನ್ ಮಾಡಿದಾರಲ್ವ, ಹಾಗಾಗಿ ನಾನು ಕೂಡ ಹಾಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅದಷ್ಟು ಚೆನ್ನಾಗಿ ಬಂದಿರಲಿಲ್ಲ ಅಂತೇಳಿ ಸ್ವಲ್ಪ ಕೇಸರಿ ಬಣ್ಣನ ಸೇರಿಸ್ಕೊಂಡು ಮತ್ತೆ ಮಾಡ್ಕೊಂಡ್ವಿ. ಸೊ ಚೆನ್ನಾಗಿ ಬಂದೈತೆ ಇವಾಗ. ಮಸಾಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋದಕ್ಕಿಂತ ಖಾಲಿ ಗೋಬಿ ತಿನ್ನೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಸೊ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು, ಹಾಗಾಗಿ ಎಲ್ಲರೂ ಒಂದು ರೌಂಡ್ ಹಾಗೇ ತಿಂದರು. ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಫಸ್ಟೇ ಚಿಲ್ಲಿ ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಮಸಾಲೆನ ಸೇರಿಸ್ಕೊಂಡೆ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಥರದ ಸಾಸ್ಗಳನ್ನ ತಂದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸೋಯಾ ಸಾಸು, ಚಿಲ್ಲಿ ಸಾಸು ಮತ್ತು ಸ್ವಲ್ಪ ಟೊಮೊಟೊ ಸಾಸನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ.
ಎಲ್ಲ ಸಾಸನ್ನು ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡು, ಸೊ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡು ಬೇಯಿಸಿಟ್ಕೊಂಡಿರೋಂಥ ಗೋಬಿನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವೇನು ಮಸಾಲೆ ಹಾಕ್ಕೊಂಡಿರ್ತೀವಿ ಅದು ಗೋಬಿ ಜೊತೆ ಚೆನ್ನಾಗಿ ಮಿಕ್ಸ್ ಆದರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡೆ, ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ರಿಗೂ ಕೂಡ ಸರ್ವ್ ಮಾಡಿದೆ, ಎಲ್ಲರೂ ಕೂಡ ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲರೂ ಗೋಬಿ ತಿಂದರು, ಊಟಕ್ಕೂ ಕೂಡ ಟೈಮ್ ಆಗಿತ್ತು. ಸೊ ಅದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಪುಲ್ಕ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಮುಂಚೆನೇ ಕಲಸಿಟ್ಟಿದ್ದೆ. ಪುಲ್ಕ ಮಾಡ್ತಾಯಿದ್ದೀನಲ್ವ, ಸೊ ಈ ತವಾನ ಲಾಸ್ಟು ನಂಜಪ್ಪ ಸರ್ಕಲ್ಗೆ ಏನೋ ತರೋಕೆ ಹೋಗಿದ್ವಿ. ಅಲ್ಲಿ ರಾಜಸ್ಥಾನದವರು ಸೇಲ್ ಮಾಡ್ತಿದ್ರು, ಬರೀ ಜಸ್ಟ್ 50 ರುಪೀಸು. ನೋಡೋಣ ಹೇಗಿರುತ್ತೆ ಅಂತೇಳಿ ತೊಗೊಂಡು ಬಂದಿದ್ದೆ. ಫಸ್ಟ್ ಇದಕ್ಕೆ ರೈಸ್ ಮಾಡ್ತೀವಲ್ವ, ಸೊ ಆ ಗಂಜಿನ ಒಂದು 2 ಡೇಸ್ ಹಾಕಿಟ್ಟಿದ್ರು ನಮ್ಮ ಅಜ್ಜಿ ಇರಬೇಕಾದ್ರೇ ಇದನ್ನು ತೊಗೊಂಡು ಬಂದಿದ್ದು. ಸೊ ಅವಾಗಲಿಂದನೂ ಕೂಡ ಇದರಲ್ಲಿ ಮಾಡಿರಲಿಲ್ಲ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ ಇವತ್ತು ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನಾವು ಮಾಡಿರುವಂಥ ಗೋಬಿ, ರೊಟ್ಟಿ, ಪನೀರ್ ಮಸಾಲ, ಜಾಮೂನು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.